kannadakoralu ಸ್ವಾತಂತ್ರ್ಯೋತ್ಸವದ ಬಗ್ಗೆ ನುಡಿಮುತ್ತುಗಳು. ಇನ್ನೂರೈವತ್ತು ವರ್ಷಗಳ ಕಾಲ ನಡೆಸಿದ ಹೋರಾಟ ಮತ್ತು ತ್ಯಾಗದ ನೆನಪಿಗಾಗಿ, ಸ್ವಾತಂತ್ರ್ಯ ದಿನದ ತ್ಯಾಗ ಮತ್ತು ಜವಾಬ್ದಾರಿಯ ನೆನಪಿಗಾಗಿ ಎಲ್ಲರಿಗೂ ನಮಸ್ಕಾರಗಳು. ದೇಶಭಕ್ತಿಯ ಮನೋಭಾವದಿಂದ ತುಂಬಿದ ಸಮಾರಂಭಕ್ಕೆ ನಿಮ್ಮೆಲ್ಲರ ಉಪಸ್ಥಿತಿಗೆ ಧನ್ಯವಾದಗಳು. ಭಾರತದ ಸ್ವಾತಂತ್ರ್ಯದ ಮಹತ್ವವನ್ನು ಇಂದು ನೆನಪಿಸಿಕೊಳ್ಳೋಣ. ಸ್ವಾತಂತ್ರ್ಯವನ್ನು ಕಾಪಾಡುವುದು ಅದನ್ನು ಪಡೆಯುವುದಕ್ಕಿಂತ ಮುಖ್ಯ. ದೇಶಕ್ಕಾಗಿ ಬಿದ್ದವರ ತ್ಯಾಗವೇ ನಮ್ಮ ಸ್ವಾತಂತ್ರ್ಯದ ಬೆಲೆ. ಸ್ವಾತಂತ್ರ್ಯ ದಿನವು ಕೇವಲ ಹಬ್ಬವಲ್ಲ, ಅದು ಜವಾಬ್ದಾರಿಯ ನೆನಪು. ಸ್ವಾತಂತ್ರ್ಯ ನಮ್ಮ ಹಕ್ಕು, ದೇಶಭಕ್ತಿ ನಮ್ಮ ಕರ್ತವ್ಯ. ಧೈರ್ಯವಿಲ್ಲದೆ ಸ್ವಾತಂತ್ರ್ಯ ಸಾಧ್ಯವಿಲ್ಲ. ಭಾರತದ ತ್ರಿವರ್ಣ ಧ್ವಜವು ನಮ್ಮ ಏಕತೆ, ಧೈರ್ಯ ಮತ್ತು ಶಾಂತಿಯ ಸಂಕೇತ. ಸ್ವಾತಂತ್ರ್ಯವನ್ನು ಉಳಿಸೋಣ, ಏಕತೆಯನ್ನು ಬಲಪಡಿಸೋಣ. ದೇಶದ ಪ್ರಗತಿ ನಮ್ಮ ಕೈಯಲ್ಲಿದೆ. ಸ್ವಾತಂತ್ರ್ಯದ ಬೆಳಕು ದೇಶಭಕ್ತಿಯ ದೀಪದಿಂದಲೇ ಹೊಳೆಯುತ್ತದೆ. ಭಾರತದ ಭವಿಷ್ಯ ನಮ್ಮ ಸಂಕಲ್ಪದಲ್ಲಿ ಅಡಗಿದೆ. ಸ್ವಾತಂತ್ರ್ಯ ದಿನವು ನಮ್ಮ ತ್ಯಾಗ, ಶೌರ್ಯ ಮತ್ತು ಏಕತೆಯ ಪ್ರತೀಕ. ದೇಶ ಸೇವೆ ನಮ್ಮ ಪ್ರತಿ ಉಸಿರಿನ ಶಪಥವಾಗಲಿ. ಸ್ವಾತಂತ್ರ್ಯ ನಮಗೆ ಹಕ್ಕು, ಅದನ್ನು ಬೆಳೆಸುವುದು ನಮ್ಮ ಕರ್ತವ್ಯ. ಮುಂದೆ ಮಾತು ಕಡಿಮೆ, ಕೆಲಸ ಹೆಚ್ಚು. ಧನ್ಯವಾದಗಳು.